ಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರ ಮೇಲೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ಮಕರ ರಾಶಿಯವರಿಗಂತೂ ಒಳ್ಳೆ ಭಾಗ್ಯ ಪ್ರಾಪ್ತಿಯಾಗುವಂಥ ಯೋಗ ಚೆನ್ನಾಗಿದೆ ಸೆಪ್ಟೆಂಬರ್ ತಿಂಗಳಲ್ಲಿ. ಯಾಕಾಗ್ತಾ ಇದೆ? ಶುಕ್ರನ ಅನುಗ್ರಹ. ನಿಮ್ಮ ಶ ಮಕರ ರಾಶಿಗೆ ಶನಿ ಅಧಿಪತಿ, ಆ ಶನಿಗೆ ಶುಕ್ರ ಬಹಳ ಮಿತ್ರತ್ವ. ಹಾಗಾಗಿ ಆ ಶುಕ್ರನ ಫಲ ಬಹಳ ಜೋರಾಗಿದೆ. ಏನಾಗ್ತದೆ? ಅನಾಯಾಸವಾಗಿ ಧನ ಸಂಪಾದನೆ ಆಗುವಂಥ ಯೋಗ. ಕಷ್ಟಪಡಂಗೆ ಇಲ್ಲ. ಕೆಲವು ವಿಚಾರದಲ್ಲಿ ಹುಡುಕಮ್ಮ ದುಡ್ಡು ನಿಮ್ಮ ಪಾದಕ್ಕೆ ಬೀಳುತ್ತೆ, ಅಷ್ಟು ಪವರ್ ಕೊಡ್ತಾನೆ ಭಗವಂತ ಶುಕ್ರ. ಭಾಗ್ಯದಲ್ಲಿ ಬುಧನಿಂದ ಭೂಮಿ, ಮನೆ, ತೋಟಗಳನ್ನು ಮಾಡುವಂತಹ ಯೋಗ ಮತ್ತು ಶ್ರೀಮಂತರಾಗುವಂಥ ಯೋಗ ಕೊಡ್ತಾ ಇದ್ದಾನೆ ಬುಧ. ಬುಧ ಚೆನ್ನಾಗಿದ್ದಾನೆ, ಶುಕ್ರ ಚೆನ್ನಾಗಿದ್ದಾನೆ. ಸರಿಯಾಗಿ ನೀವು ಬೆಳೆಯುವಂಥ ಯೋಗಗಳಾಗ್ತಾ ಇದೆ. ಮುದ್ರಾ ಅಧಿಕಾರ, ಒಳ್ಳೆ ಅಧಿಕಾರ ಪಡಿತೀರಿ ಕೆಲಸ ಕಾರ್ಯಗಳಲ್ಲಿ, ಪ್ರತಿಷ್ಠೆಯನ್ನು ಸಂಪಾದನೆ ಮಾಡ್ತೀರಿ, ಒಂದು ಒಳ್ಳೊಳ್ಳೆ ಪ್ರಯಾಣ ಉಂಟಾಗ್ತದೆ ಮತ್ತು ಉತ್ತಮ ವ್ಯಾಸಂಗವು ಒಳ್ಳೆ ಸಂಪಾದನೆ ಆಗುವಂಥ ಭಾಳ ಚೆನ್ನಾಗಿದೆ. ಶನಿ ಕುಜರ ಸಂಧಿಯಿಂದ, ಶನಿ ಸಂಧಿ ಹೊಂದಿದೆ ನಿಮಗೆ. ಭೂಮಿ ಮನೆ ಹಣ ಬಿದ್ದರೂ ಯಾರ ಮುಂದೇನೂ ತೋರಿಸಲಾರರೇ. ನೋಡೋಕೆ ಎಷ್ಟು ಕಷ್ಟ ಆಗ್ತದೆ. ಬೇಕಾದ ದುಡ್ಡು ಕಾಸೆಲ್ಲ ಕೊಡ್ತಾನೆ ಭಗವಂತ, ನಂಗೆ ಇಷ್ಟಿದೆ ಇಲ್ಲ ಅಂತ ಹೇಳ್ಕೊಳ್ಳೋಕೆ ಒಬ್ಬರ ಮುಂದೆ ಆಗಲ್ಲ. ಕಾರಣ ಶನಿ ಕುಜ ಸೇರಿರ್ತಾರೆ. ಹಾಗಾಗಿ ಯಾರ ಮುಂದೆನೂ ಹೇಳೋ ಅವಶ್ಯಕತೆ ಬರಲ್ಲ, ತೋರಿಸ್ಕೊಳ್ಳೋಕ್ಕಾಗೋದಿಲ್ಲ ನಿಮಗೆ. ಸಾಮಾನ್ಯ ಜೀವನವನ್ನು ಹೊಂದಿ ದೇವ ದೇವರಲ್ಲಿ ನಂಬಿದರೆ ಕಳೆದುಕೊಳ್ಳುವಿರಿ. ದೇವರಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡಿರಿ. ದೇವರು ನಂಬಬೇಕು, ಇಲ್ಲಾಂದರೆ ಕಳ್ಕೊಂಬಿಡ್ತೀರಾ, ಬರುವಂತಹ ಲಾಭವನ್ನು ಕಳ್ಕೊಂಬಿಡ್ತೀರಿ ನೀವೆಲ್ಲರೂ. ಮತ್ತು ಉದ್ಯೋಗದಲ್ಲಿ ಸಾಮಾನ್ಯ ರೀತಿಯಲ್ಲಿ ಅಭಿವೃದ್ಧಿಗಳಾಗ್ತದೆ, ಸಾಕು, ಅವತ್ತಿನ ಅವತ್ತು ನಡ್ಕೊಂಡು ಹೋಗ್ತದೆ. ಹಿರಿಯರ ಆಸ್ತಿಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ, ವ್ಯವಹಾರಸ್ಥರಿಗಂತೂ ಉತ್ತಮ ಸಂಪಾದನೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ನಿಮ್ಮ ಆರೋಗ್ಯದ ಬಗ್ಗೆ ಪತ್ನಿ ಪುತ್ರರೂ ಕೂಡ ನೋವು ಅನುಭವಿಸ್ತಾರೆ. ನಿಮ್ಮ ಆರೋಗ್ಯ ಕೆಟ್ಟರೆ ಇಡೀ ಫ್ಯಾಮಿಲಿಗೆ ತೊಂದರೆಗಳಾಗ್ತದೆ. ಹಾಗಾಗಿ ಹೆಚ್ಚು ಆರೋಗ್ಯದ ಕಡೆ ಗಮನವನ್ನು ಕೊಟ್ಕೊಳ್ಳಿ. ಸರ್ಕಾರ ಉದ್ಯೋಗಗಳಿಗೆ ಬಹಳ ಅನುಕೂಲ ಹಾಗೂ ಮುನ್ನಡೆ ಇರ್ತದೆ. ಸರ್ಕಾರದಲ್ಲಿ ಯಾರು ಕೆಲಸ ಮಾಡ್ತಾಯಿದ್ದೀರಿ ಅವರು ಒಳ್ಳೆ ಹೆಸರುಗಳು, ಭಾಳ ಪವರ್ ಚೆನ್ನಾಗಿರ್ತದೆ ನಿಮಗೆ. ಮತ್ತು ವಿವಾಹಾದಿಗಳೆಲ್ಲ ಕೂಡಿ ಬರುವಂಥ ಯೋಗ ಭಾಳ ಚೆನ್ನಾಗಿದೆ, ಮುಂದುವರಿಬೋದು. ನಿಮ್ಮ ದುಡಿಮೆ ಸಂಪಾದನೆಯನ್ನು ಮಾಡುವಿರಿ. ನೀವೇ ಸಂಪಾದನೆ ಮಾಡೋ ಚಾನ್ಸಸ್, ನೀವೇ ಬುದ್ಧಿ ಓಡಿಸಿ ನೀವೇ ವ್ಯವಹಾರ ಮಾಡಿ ದುಡ್ಡು ಹಾಕಿ ದುಡ್ಡು ತೆಗಿತೀರಿ, ಆ ಪವರ್ ಚೆನ್ನಾಗಿದೆ. ಮತ್ತು ವಿಪರೀತ ಕೋಪ ಜಾಸ್ತಿ ನಿಮ್ಮಗಳಿಗೆ, ಹಠಮಾರಿತನ ಮಾಡ್ಕೊತೀರಾ ಮಾಡಿ. ಇದರಿಂದ ಶರೀರಕ್ಕೆ ಆರೋಗ್ಯಕ್ಕೆ ತೊಂದರೆ ವಿನಃ ಬೇರೆಯವ್ರಿಗೆ ತೊಂದರೆ ಇಲ್ಲ. ನೀವೇ ಟೆನ್ಷನ್ ಮಾಡಿ ಜೀವನವನ್ನು ಹಾಳು ಮಾಡ್ಕೊತೀರಿ, ಆರೋಗ್ಯ ಕೆಡ್ಸ್ಕೊತೀರಿ. ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗುವಂತಹದ್ದು ಚೆನ್ನಾಗಿದೆ ಹಾಗೂ ಒಳ್ಳೆಯ ಸಹಾಯಗಳು ಹರಿದು ಬರುವಂಥ ಯೋಗ ಬಹಳ ಚೆನ್ನಾಗಿದೆ. ನಿಮ್ಮ ರಾಶಿಗೆ ಬುಧ ಬಹಳ ಒಳ್ಳೆಯ ಸ್ಥಾನಕ್ಕೆ ಕೂತಿದ್ದಾನೆ, ಹಾಗಾಗಿ ಅದಕ್ಕೆ ಭಾಗ್ಯ ಪ್ರಾಪ್ತಿ ಅಂತ ಹೇಳಿದ್ದು ನಾನು ನಿಮ್ಮೆಲ್ಲರಿಗೂ. ಬುಧ ವ್ಯಾಪಾರ ಡಿಪಾರ್ಟ್ಮೆಂಟ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಂದು. ಹಾಗಾಗಿ ಮತ್ತು ಒಳ್ಳೆಯ ವ್ಯಾಸಂಗವನ್ನು ಮಾಡಲಿಕ್ಕೂ ಬುಧ ಚೆನ್ನಾಗಿದ್ದಾನೆ. ಉದ್ಯೋಗದಲ್ಲಿ ಭರ್ತಿಗಳಾಗುವ ಚಾನ್ಸಸ್ಸು, ನಾನಾ ರೀತಿಯಾಗಿ ಮನೆ ಆಸ್ತಿಗಳನ್ನು ಮಾಡುವಂತಹ ಅನುಕೂಲ ಆಗ್ತದೆ. ಮತ್ತು ಮನೇಲಿ ಶುಭ ಕಾರ್ಯಗಳಾಗ್ತದೆ ಬುಧ ಚೆನ್ನಾಗಿದ್ದಾಗ. ಉದ್ಯೋಗದಲ್ಲಿ ನೆಮ್ಮದಿ, ಸಾಕಪ್ಪ ನನಗೆ ಉದ್ಯೋಗ ಚೆನ್ನಾಗಿದೆ ಮಾಡ್ಕೊಂಡು ಹೋಗ್ತೀರಿ. ನಂಬಿದವರಿಂದ ಗೌರವ, ಕೀರ್ತಿ, ಸಹಾಯಗಳು ಹರಿದು ಬರ್ತದೆ. ನೀವು ಯಾರು ನಂಬಿಕೊಂಡವರು ಸಹ ಸಹಾಯ ಮಾಡ್ತಾರೆ ಅವ್ರನ್ನ. ಸಾಲಗಾರರಿಂದ ಅನುಕೂಲವಿರ್ತದೆ, ಸಾಲಗಾರ ಸಹ ಸಹಾಯ ಮಾಡ್ತಾರೆ ನಿಮಗೆ, ಅನುಕೂಲ ಮಾಡಿಕೊಡ್ತಾರೆ. ತೀರ್ಥಯಾತ್ರೆ, ಮನೆಯಲ್ಲಿ ಹೋಮ ಹವನ ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ, ಮಾಡಿ. ಬ್ಯಾಂಕಿನಿಂದ ಹಾಗೂ ಫೈನಾನ್ಸ್ ಕಂಪನಿಗಳಿಂದ ಸುಲಭ ರೀತಿಯಲ್ಲಿ ಸಹಾಯ ಸಿಗ್ತದೆ. ಇದನ್ನು ಸರಿಯಾಗಿ ಬಳಸ್ಕೊಳ್ಳಿ, ಯಾವ್ಯಾವುದಕ್ಕೂ ಬಳಸ್ಕೋಬೇಡಿ. ನಿಮ್ಮ ಜೀವನದಲ್ಲಿ ನಿಮ್ಮ ಕುಟುಂಬ ಅಭಿವೃದ್ಧಿಗೆ, ನಿಮ್ಮ ಹೆಂಡತಿ ಮಕ್ಕಳ ಅಭಿವೃದ್ಧಿಗೆ, ನಿಮ್ಮ ಅಭಿವೃದ್ಧಿ ಮಾತ್ರ ಬಳಸ್ಕೊಳ್ಳಿ. ಯಾರೋ ಸಹಾಯ ಮಾಡಿದ್ರೆ ಏನೋ ಕೊಟ್ಟಿದ್ರೆ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ಭಾಳ ಕಷ್ಟಗಳಾಗ್ಬಿಡ್ತದೆ. ಮತ್ತು ಹಣವನ್ನು ಧರ್ಮ ಕಾರ್ಯಗಳಿಗೆ ಧಾರಾಳವಾಗಿ ಖರ್ಚು ಮಾಡೋ ಬುದ್ಧಿ ಕೊಟ್ಟಿದ್ದಾನೆ ಭಗವಂತ ನಿಮಗೆ, ಮಾಡಿರಿ, ಅದರಿಂದ ಶುಭ ಆಗೇ ಆಗ್ತದೆ. ಮತ್ತು ಹೊಸ ವ್ಯಾಪಾರವನ್ನು ಮಾಡಬೇಕಂತ ಚಾನ್ಸಸ್ ಇದೆ, ತಪ್ಪದೇ ಮಾಡಿ, ಅದರಲ್ಲೂ ಲಾಭ ಆಗ್ತದೆ ನಿಮಗೆ. ಇದು ಶುಭ ಸಮಯ, ವ್ಯಾಪಾರ ಮಾಡೋಕೆ ವ್ಯವಹಾರ ಮಾಡೋಕೆ ನೋಡಿ ಶುಭ ಸಮಯ ಇದೆ. ಮತ್ತು ವಿಶೇಷ ಧನ ಲಾಭಗಳಾಗುವಂಥ ಭಾಳ ಚೆನ್ನಾಗಿದೆ. ಶುಕ್ರನಿಂದ, ಶುಕ್ರನ ಅನುಗ್ರಹ ಚೆನ್ನಾಗಿ ನಿಮಗೆ. ಅದಕ್ಕೆ ವಿವಾಹ ಕಾರ್ಯಕ್ಕೆ ಮಂಗಳ ಕಾರ್ಯ ಆಗಬೇಕು ಅಂದರೆ ಶುಕ್ರ ಚೆನ್ನಾಗಿರಬೇಕು. ಹಾಗಾಗಿ ಶುಕ್ರ ಚೆನ್ನಾಗಿದ್ದಾನೆ, ಆ ವಿವಾಹ ಕಾರ್ಯಕ್ಕೆ ಧರ್ಮ ಕಾರ್ಯಗಳು ಮಾಡಿ ಅದು ಸುಲಭ ಆಗ್ತದೆ. ಮತ್ತು ಸುಖವಾಗಿ ಜೀವನವನ್ನು ನೆಮ್ಮದಿಯಿಂದ ಕಳೆಯುವಂಥ ತಿಂಗಳು ನಿಮ್ಮದೆಲ್ಲ ಮಕರ ರಾಶಿಯವರಿಗೆ. ಆದರೆ ಮಕ್ಕಳಿಂದ ಏನೋ ಸಣ್ಣ ಪುಟ್ಟ ಕಿರಿಗಳಾಗ್ತದೆ, ಅದನ್ನ ಅಲ್ಲಿಗಲ್ಲಿ ಅವಾಯ್ಡ್ ಮಾಡ್ಕೊಳ್ಳಿ. ಸಂತಾನ ಅಪೇಕ್ಷೆಗಳಿಗೆ ಆಸೆ ಪೂರ್ಣವಾಗುವಂಥ ಚಾನ್ಸ್ ಚೆನ್ನಾಗಿದೆ. ಪ್ರಯಾಣದಲ್ಲಿ ಡ್ರೈವಿಂಗ್ ಮಾಡುವಂಥವ್ರು ಭಾಳ ಎಚ್ಚರವನ್ನು ವಹಿಸಬೇಕಾಗ್ತದೆ, ಅಲ್ಲಿ ತೊಂದರೆಗಳಾಗೋ ಚಾನ್ಸ್ ಇರ್ತದೆ. ಆರೋಗ್ಯ ವಿಚಾರಗಳಲ್ಲಿ ಕೇರ್ಫುಲ್ಲಾಗಿರಬೇಕು. ಕೆಟ್ಟ ದೃಷ್ಟಿಗಳಿಂದ ದೂರ ಇರಬೇಕಾದ್ರೆ ನೀವು ವಿಶೇಷವಾಗಿ ರಾಹು ಶಾಂತಿಯನ್ನು ಮಾಡ್ಕೋಬೇಕಾಗ್ತದೆ. ರಾಹು ಶಾಂತಿಯನ್ನು ಯಾರು ಮಾಡ್ಕೊತೀರಿ ಅಂಥವರಿಗೆ ಕೆಟ್ಟ ದೃಷ್ಟಿಗಳು ತಗುಲೋದಿಲ್ಲ.
ಹಿಡಿದ ಕೆಲಸ ಕಾರ್ಯಗಳೆಲ್ಲ ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಆರೋಗ್ಯವೂ ಇಂಪ್ರೂವ್ಮೆಂಟ್ ಆಗ್ತದೆ. ಹಠ ಕೋ ಹಠ ಕೋಪತಾಪಗಳೆಲ್ಲ ಕಡಿಮೆ ಆಗ್ತದೆ. ಹಾಗಾಗಿ ನಾಗ ನಾಗಕ್ಕೆ ಸಂಬಂಧಪಟ್ಟ ದೇವತೆಗಳಿಗೆ, ನಾಗರಾಜ ದೇವತೆಗೆ ಹೋಗಿ ಯಾರು ಪೂಜೆ ಮಾಡ್ಕೊಂಬರ್ತೀರಿ ಅಂಥವ್ರು ಒಳ್ಳೆ ಫಲ ಕೊಡ್ತಾನೆ. ಅಶ್ವತ್ಥ ನಾರಾಯಣ ಪೂಜೆ ಮಾಡುವಂತಹದ್ದು ಮತ್ತು ಅಶ್ವತ್ಥನಾರಾಯಣ ಸನ್ನಿಧಿಯಲ್ಲಿ ನಾಗಪ್ರತಿಷ್ಠೆ ಮಾಡಿರ್ತಾರೆ, ಅಂತಹ ವಿಗ್ರಹಗಳಿಗೆ ಪೂಜೆ ಮಾಡಿ ಬರುವಂಥದ್ದು, ಹಾಲಭಿಷೇಕ ಮಾಡುವಂತಹದ್ದು, ರಾಹು ಮಂತ್ರವನ್ನು ಜಪ ಮಾಡುವಂಥದ್ದು, ಉದ್ದಿನ ಬೇಳೆ ದಾನ ಕೊಡುವಂಥದ್ದು, ಇವೆಲ್ಲ ಬಹಳ ಒಳ್ಳೆಯ ಫಲಗಳು. ಹಾಗಾಗಿ ಪ್ರ ತಪ್ಪದೆ ರಾಹು ಶಾಂತಿಯನ್ನು ತಪ್ಪದೆ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಶುಭಗಳು ಚೆನ್ನಾಗಿ ಸಿಗ್ತದೆ. ನಮಸ್ಕಾರಗಳು.